ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ನಮಸ್ಕಾರ ವೀಕ್ಷಕರೇ, ನಾನು doctor Patanjali Sharma, Sasya Sanjeevini Panchakarma centre, Ashokavana, Gokarna. ನಾವು ಇದೇ ಬರುವ ಇಪ್ಪತ್ತೊಂದನೇ ತಾರೀಕಿನಂದು, ಅಂದರೆ ಭಾನುವಾರ ದಿವಸ, ಗುರುಪೂರ್ಣಿಮೆಯನ್ನು ನಮ್ಮ ಸಸ್ಯ ಸಂಜೀವಿನಿಯಲ್ಲಿ ಆಚರಣೆ ಮಾಡ್ತಾ ಇದ್ದೇವೆ. ನಮಗೆ ತುಂಬ ಜನರು ಮಾರ್ಗದರ್ಶಕರಿದ್ದಾರೆ, ಗುರುಗಳಾಗಿದ್ದಾರೆ. ಇವರೆಲ್ಲರ ನೆನಪಿಗಾಗಿ ನಾವು ಗುರುಪೂರ್ಣಿಮೆಯನ್ನು ಇಲ್ಲಿ ಆಚರಣೆ ಮಾಡ್ತಾ ಇರುವಂಥದ್ದು. ಆ ದಿವಸ ಇಲ್ಲಿ ವಿಶೇಷವಾದ ಒಂದು ಪೂಜೆ ಕಾರ್ಯಕ್ರಮಗಳಿರುತ್ತೆ. ಎಲ್ಲರೂ ಸೇರಿ ಅವರವರ ಅನುಭವವನ್ನು ಹಂಚಿಕೊಳ್ಳುವಂಥದ್ದು. ಗುರುಮುಖೇನವಾಗಿ ಅವರಿಗೆ ಹೇಗೆ ಹೆಲ್ಪ್ ಆಗಿದೆ, ಯಾವ್ಯಾವ ಪ್ರಯೋಜನಗಳಾಗಿದೆ, ಇವುಗಳ ಬಗ್ಗೆ ಎಲ್ಲ ಅವರವರ ಅನುಭವವನ್ನು ಹಂಚಿಕೊಳ್ಳುವಂಥದ್ದು. ಹಾಗೂ ವಿಶೇಷವಾದಂಥ ಒಂದು ಭಕ್ತಿ ಕಾರ್ಯಕ್ರಮಗಳಲ್ಲಿ ನೆರವೇರ್ತದೆ. ಅದು ಭಜನೆ ಇರ್ಬೋದು, ಪೂಜೆ ಇರ್ಬೋದು, ಹೋಮಗಳಿರ್ಬೋದು, ಇವೆಲ್ಲವೂ ಕೂಡ ಇಲ್ಲಿ ನೆರವೇರ್ತದೆ. ಹಾಗೂ ನಮ್ಮೆಲ್ಲ ಆಕಳುಗಳಿಗೆ ಗೋಶಾಲೆಯಲ್ಲಿ ಗೋಗ್ರಾಸ ಸೇವೆ ಇರುತ್ತೆ ಹಾಗೂ ವಿಶೇಷವಾದಂಥ ಒಂದು ಗೋಪೂಜೆ ಕೂಡ ನೆರವೇರ್ತದೆ. ತಾವೆಲ್ಲರೂ ಕೂಡ ಬಂದು ಇಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಳ್ಳಬಹುದು. ನಮ್ಮ ಸಸ್ಯ ಸಂಜೀವಿನಿ ನಡೆಯುವಂಥ ಪ್ರತಿಯೊಂದು ಚಟುವಟಿಕೆಗಳಿಗೆ ಬ್ರಹ್ಮರ್ಷಿ ದೈವರಾತರ ಒಂದು ಆಶೀರ್ವಾದ ಇದ್ದೇ ಇದೆ. ನಮಗೆ ಅದು ಪ್ರತಿ ಕ್ಷಣ ಕ್ಷಣಕ್ಕೂ ಕೂಡ ಅದು ಅನುಭವ ಆಗ್ತಾ ಇದೆ. ನಮಗಷ್ಟೇ ಅಲ್ಲದೆ ಇಲ್ಲಿ ಚಿಕಿತ್ಸೆಗೆ ಅಂತ ಬಂದಿರುವಂಥ ಪ್ರತಿಯೊಂದು ರೋಗಿಗಳಿಗೂ ಕೂಡ ಇದು ಅನುಭವ ಆಗ್ತಾ ಇರುವಂತಹದ್ದು. ಆದ್ದರಿಂದ ತಾವೆಲ್ಲರೂ ಕೂಡ ಇಲ್ಲಿ ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಪಾಲ್ಗೊಂಡು ಈ ನಮ್ಮ ಗುರುಪೂರ್ಣಿಮೆಯ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರು ಕೂಡ ಭಾಗವಹಿಸ್ಬೋದು. ಆ ಒಂದು ಗುರುವಿನ ಆಶೀರ್ವಾದವನ್ನು, ವಿಶೇಷವಾದಂಥ ಒಂದು ಆಶೀರ್ವಾದವನ್ನು ತಾವೆಲ್ಲರೂ ಕೂಡ ಪಡೆಯಬಹುದು. ಯಾರೇ ಬರ್ಲಿಕ್ಕಾಗತ್ತೆ ಅವರೆಲ್ಲರೂ ಬನ್ನಿ, ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ. ನಾವು ಪ್ರತಿ ವರ್ಷ ಆಚರಣೆ ಮಾಡ್ತೇವೆ. ಇದೇ ಇಪ್ಪತ್ತೊಂದನೇ ತಾರೀಕಿನಂದು ಭಾನುವಾರ ದಿವಸ ಕೂಡ ನಾವು ಆಚರಣೆ ಮಾಡ್ತಾ ಇದ್ದೇವೆ. ಮತ್ತೊಂದು ಮುಖ್ಯವಾದ ಒಂದು ಸಂಗತಿ ಏನು ಅಂತಂದರೆ, ಈ ಭಾಗದಲ್ಲಿ ತುಂಬ ಮಳೆ ಆಗ್ತಾ ಇದೆ. ಎಷ್ಟೋ ಭಾಗದಲ್ಲಿ ಭೂಕುಸಿತ ಆಗ್ತಾ ಇದೆ. ರಸ್ತೆಯ ಪಕ್ಕದಲ್ಲಿರುವಂಥ ಗುಡ್ಡಗಳು ಕುಸಿತಾ ಇವೆ. ಕೆಲವೊಬ್ಬರು ಪ್ರಾಣವನ್ನು ಕೂಡ ಕಳ್ಕೊಂಡಿದ್ದಾರೆ. ಎಷ್ಟೋ ಕಾರ್ಯಕರ್ತರು ಅಲ್ಲಿ ಕೆಲಸವನ್ನು ಮಾಡಿ ಕೆಲವೊಬ್ಬರನ್ನ ಉಳಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ರೆಸ್ಕ್ಯೂ ಆಪರೇಷನ್ ಕೂಡ ನಡೀತಾ ಇದೆ. ಆದಷ್ಟು ಈ ಒಂದು ತೊಂದರೆಗಳಿಗೆ ಪರಿಹಾರ ಕೂಡ ಸಿಗಲಿ, ಇಂಥದ್ದು ಸಂಭವಿಸೋದು ಬೇಡ ಅಂತ ಕೂಡ ನಾವು ಪ್ರಾರ್ಥನೆಯನ್ನ ಮಾಡ್ಕೊಳ್ವ. ಆದಷ್ಟು ಬೇಗ ಎಲ್ಲವೂ ಸರಿ ಹೋಗಲಿ ಅಂತ ಕೂಡ ಪ್ರಾರ್ಥನೆ ಮಾಡ್ಕೊಳ್ವ. ನಮಸ್ಕಾರ.